HRUDAYA TARANGA YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ ರಾಮಲಲ್ಲಾ ತನ್ನ ಮನೆ ಸೇರಲಿದ್ದಾನೆ. ಐದು ನೂರು ವರ್ಷಗಳ ಕನಸು, ಹೋರಾಟ ಮತ್ತು ಆಸೆ ಜನವರಿ ಇಪ್ಪತ್ತೆರಡರಂದು ಸಾಕಾರಗೊಳ್ಳಲಿದೆ. ಈ ಮಂಗಳಕರ ದಿನದಂದು ಎಂಬತ್ನಾಲ್ಕು ಸೆಕೆಂಡುಗಳ ಮಹತ್ವದ ಕಾಲಘಟ್ಟದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದ್ದು, ದೇಶದ ಸುಮಾರು ಏಳು ಸಾವಿರಕ್ಕೂ ಹೆಚ್ಚು ಗಣ್ಯರು ಈ ಐತಿಹಾಸಿಕ ಕ್ಷಣಕ್ಕೆ ಪ್ರತ್ಯಕ್ಷವಾಗಿ ಸಾಕ್ಷಿಯಾಗಲಿದ್ದಾರೆ. ಇನ್ನು ಜನವರಿ ಇಪ್ಪತ್ತೆರಡರಂದು ಮೂರು ಶುಭಯೋಗಗಳು ಕೂಡಿ ಬರುತ್ತಿರುವ ಕಾರಣ ಮತ್ತು ಕರ್ಮ ದ್ವಾದಶಿ ಅಂದ್ರೆ ಭಗವಾನ್ ಶ್ರೀ ವಿಷ್ಣು ಇದೇ ದಿನದಂದು ಸಾಗರವನ್ನ ಮಥಿಸಲು ಕೂರ್ಮಾವತಾರ ಅವತರಿಸಿದ್ದು. ಹೀಗಾಗಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಇದೇ ಸೂಕ್ತ ದಿನವೆಂದು ಪರಿಗಣಿಸಿ ಮಂದಿರ ಉದ್ಘಾಟನೆಗೆ ನಿರ್ಧಾರ ಮಾಡಲಾಗಿದೆ. ಸ್ನೇಹಿತರೆ, ಈ ಸಂದರ್ಭದಲ್ಲಿ ನಾವು ರಾಮನ ಸ್ಮರಣೆ ಮಾಡಲು ನಿಶ್ಚಯಿಸಿ ಮರ್ಯಾದಾ ಪುರುಷೋತ್ತಮನ ಕುರಿತು ಕೆಲವು ಮಾಹಿತಿಗಳನ್ನು ಮೆಲುಕು ಹಾಕುವ ಪ್ರಯತ್ನ ಈ ವಿಶೇಷ ಸಂಚಿಕೆಯಲ್ಲಿ ಮಾಡ್ತಿದ್ದೀವಿ. ಅಷ್ಟಕ್ಕೂ ರಾಮನ ಜನ್ಮವಾಗಿದ್ದು ಹೇಗೆ? ವಿಷ್ಣುವಿನ ಏಳನೇ ಅವತಾರ ಎನ್ನಲಾಗುವ ರಾಮನ ಅವತಾರವೆತ್ತಲು ವಿಷ್ಣುವಿಗೆ ಅಂತಹ ಪ್ರಬಲ ಕಾರಣವಾದರೂ ಏನಿತ್ತು? ನಾರದರು ಕೊಟ್ಟ ಆ ಶಾಪದಿಂದಲೇ ವಿಷ್ಣು ರಾಮನಾಗಿ ಹುಟ್ಟಿದ್ನಾ? ಅಷ್ಟಕ್ಕೂ ನಾರದರು ಕೊಟ್ಟ ಶಾಪ ಏನಾಗಿತ್ತು ಎಂಬ ಹಲವು ಕುತೂಹಲಕಾರಿ ಮಾಹಿತಿ ಇಂದಿನ ವಿಡಿಯೋದಲ್ಲಿ ನೋಡೋಣ. ತಮಸಾ ನದಿ ತಟದಲ್ಲಿ ಆಶ್ರಮ ಕಟ್ಟಿಕೊಂಡಿದ್ದ ಮಹರ್ಷಿ ವಾಲ್ಮೀಕಿಗಳು ಒಂದು ಪ್ರಶ್ನೆಯಲ್ಲಿ ಮುಳುಗಿದ್ರು. ಅದೇ ಹೊತ್ತಿಗೆ ವೀಣಾಪಾಣಿ ಬ್ರಹ್ಮಪುತ್ರನಾದ ನಾರದರು ಅಲ್ಲಿಗೆ ಬಂದರು. ಅವರನ್ನ ಬರಮಾಡಿಕೊಂಡ ಮಹರ್ಷಿಗಳು ಆದರಾತಿಥ್ಯಗಳನ್ನ ಅರ್ಪಿಸಿದ್ರು. ಬಳಿಕ ತಮ್ಮ ಮನದಲ್ಲಿ ಕೊರೆಯುತ್ತಿದ್ದ ಒಂದು ಪ್ರಶ್ನೆಯನ್ನ ವಾಲ್ಮೀಕಿಗಳು ನಾರದರಿಗೆ ಕೇಳಿದ್ರು. ಕೋನಸ್ಮಿನ್ ಸಾಂಪ್ರತಃ ಲೋಕೇ ಗುಣವಾನ್ ಅಂದ್ರೆ ಹದಿನಾರು ಗುಣಗಳ ಗಣಿಯಾಗಿರುವ ಪುರುಷೋತ್ತಮ ಯಾರಾದ್ರೂ ಇದ್ದಾರಾ? ಹದಿನಾರು ಸದ್ಗುಣಗಳುಳ್ಳ ಪರಿಪೂರ್ಣ ವ್ಯಕ್ತಿ ಮಾನವ ಶ್ರೇಷ್ಠ ಜಗತ್ತಿನಲ್ಲಿ ಯಾರಾದ್ರೂ ಇದ್ರೆ ಯಾರದು? ಸಕಲ ಸದ್ಗುಣಗಳ ಸಂಪನ್ನ, ಪರಾಕ್ರಮಶಾಲಿ, ಸರ್ವಶಾಸ್ತ್ರಗಳನ್ನ ಬಲ್ಲವನು, ನಿರಹಂಕಾರಿ, ಕ್ರಿಯಾಶಾಲಿ, ಕಾಂತಿವಂತ, ಕರುಣೆ ಅನುಕಂಪ ಹೊಂದಿದವನು, ಕೋಪವನ್ನ ಜಯಿಸಿದವನು, ದೋಷ ದೌರ್ಬಲ್ಯ, ಪ್ರೇಮ ಕಾಮ ಲೋಭ ಲಾಲಸೆ, ಕ್ರೌರ್ಯ ಹಿಂಸೆ ಇತ್ಯಾದಿಗಳನ್ನ ಮೀರಿದ ದೈವೀ ಗುಣ ಹೊಂದಿರುವ ಮನುಷ್ಯ ಇದ್ದಾನೆಯೇ? ಇದ್ರೆ ಯಾರದು? ಎಲ್ಲಿದ್ದಾನೆ? ಅಂತಹವನೊಬ್ಬ ನಿಜವಾಗಿಯೂ ಇದ್ರೆ ನನಗೆ ಹೇಳಿ ಅಂತ ಮಹರ್ಷಿ ವಾಲ್ಮೀಕಿಗಳು ತಮ್ಮ ಮನದ ಇಂಗಿತವನ್ನ ನಾರದರ ಮುಂದಿಡ್ತಾರೆ. ಕಲಹಪ್ರಿಯ ನಾರದರು ವಾಲ್ಮೀಕಿಗಳ ಪ್ರಶ್ನೆ ಕೇಳಿ ಮಂದಸ್ಮಿತರಾಗ್ತಾರೆ. ನೀವು ಹೇಳದಂತೆ ಹದಿನಾರು ಗುಣಗಳು ಒಬ್ಬ ವ್ಯಕ್ತಿಯಲ್ಲಿ ಕಾಣುವುದು ಅಪರೂಪ. ಆದ್ರೆ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದ ರಾಮನೆಂಬ ಒಬ್ಬ ರಾಜನಿದ್ದಾನೆ. ಅವನು ನೀವು ಕಲ್ಪಿಸಿಕೊಂಡಿರುವ ಎಲ್ಲಾ ಗುಣಗಳನ್ನ ಹೊಂದಿದ್ದಾನೆ. ನೋಡಲು ಚಂದ್ರನಂತಿರುವ ಆತ ಶೌರ್ಯದಲ್ಲಿ ನಾರಾಯಣನಂತಿದ್ದಾನೆ ಅಂತ ನಾರದರು ಹೇಳ್ತಿದ್ದಂತೆ ವಾಲ್ಮೀಕಿಗಳು ಸಂತೋಷಗೊಂಡ್ರು. ರಾಮನ ಬಗ್ಗೆ ಇನ್ನೂ ಹೇಳುವಂತೆ ನಾರದರನ್ನ ಕೇಳಿದ್ರು. ಹೀಗೆ ramayana ನಡೆಯುವ ಮೊದಲೇ ಎಲ್ಲಾ ಕಥೆಗಳನ್ನ ನಾರದರ ಮೂಲಕ ವಾಲ್ಮೀಕಿಗಳು ತಿಳಿದುಕೊಂಡ್ರು. ದಶರಥ ಮಹಾರಾಜ, ಶ್ರೀರಾಮನ ಹುಟ್ಟು, ಸೀತಾರಾಮ ಕಲ್ಯಾಣ, ವನವಾಸ, ದಂಡಕಾರಣ್ಯದಲ್ಲಿ ಸೀತಾಪಹರಣ, ಸುಗ್ರೀವ ಸಖ್ಯ, ಸೇತುಬಂಧ, ರಾವಣ ವಧೆ, ಬಳಿಕ ayodhya ಯಲ್ಲಿ ಶ್ರೀರಾಮನ ಪಟ್ಟಾಭಿಷೇಕದವರೆಗೂ ಪೂರ್ಣ ಕಥೆಯನ್ನ ನಾರದರು ಸಂಕ್ಷಿಪ್ತವಾಗಿ ಹೇಳಿದರು. ಹಾಗಿದ್ರೆ ಸಕಲ ಸದ್ಗುಣಗಳ ಸಂಪನ್ನ ಆದರ್ಶ ಪುರುಷ ಮರ್ಯಾದ ಪುರುಷೋತ್ತಮನ ಹುಟ್ಟು ಹೇಗಿತ್ತು ನೋಡೋಣ ಬನ್ನಿ. ಸರಯೂ ನದಿಯ ತೀರದಲ್ಲಿ ಕೋಸಲವೆಂಬ ದೇಶ ಇತ್ತು. ayodhya ಅದರ ರಾಜಧಾನಿ. ವೈವಸತ್ವ ಇದನ್ನ ಕಟ್ಟಿದನೆಂಬ ಪ್ರತೀತಿ ಇದೆ. ಹನ್ನೆರಡು ಯೋಜನ ಉದ್ದ ಅಂದ್ರೆ ಒಂದು ಯೋಜನ ಹದಿಮೂರು ಕಿಲೋಮೀಟರ್, ಹನ್ನೆರಡು ಯೋಜನ ಅಂದ್ರೆ ನೂರ ಐವತ್ತಾರು ಕಿಲೋಮೀಟರ್ ಉದ್ದ ಮತ್ತು ನಲವತ್ತೈದು ಕಿಲೋಮೀಟರ್ ಅಗಲದಷ್ಟು ayodhya ನಗರ ವಿಸ್ತಾರವಾಗಿತ್ತು. ಇಂಥ ನಗರದಲ್ಲಿದ್ದುಕೊಂಡು ಇಕ್ಷ್ವಾಕು ವಂಶದ ರಾಜ ದಶರಥ ಆಳ್ವಿಕೆ ನಡೆಸ್ತಿದ್ದ. ದೇವೇಂದ್ರನಂತೆ ಆಳುತ್ತಿದ್ದ ಆತನ ದೇಶವು ಸುಭೀಕ್ಷವಾಗಿತ್ತು. ಆತನ ಆಸ್ಥಾನದಲ್ಲಿ ಎಂಟು ಮಂದಿ ಮಂತ್ರಿಗಳಿದ್ರು. ಸತ್ಯಸಂಧರು, ಜ್ಞಾನಿಗಳು, ವಸಿಷ್ಠ, ವಾಮದೇವರಂತಹ ರಾಜಪುರೋಹಿತರಿದ್ರು. ಆದರೆ ಇಷ್ಟೆಲ್ಲ ಸಮೃದ್ಧವಾಗಿದ್ರೂ ರಾಜ ದಶರಥನಿಗೆ ಒಂದು ಚಿಂತೆ ಕಾಡ್ತಿತ್ತು. ಕೌಸಲ್ಯ, ಸುಮಿತ್ರೆ, ಕೈಕೇಯಿ ಮೂರು ಪತ್ನಿಯರಿಂದ ಯಾವುದೇ ಸಂತಾನ ಭಾಗ್ಯ ಸಿಕ್ಕಿರಲಿಲ್ಲ. ಆತನಿಗೆ ಮಕ್ಕಳಿಲ್ಲ ಎಂಬ ಒಂದೇ ಚಿಂತೆ ಬಹುವಾಗಿ ಕಾಡ್ತಿತ್ತು. ಹೀಗಾಗಿ ರಾಜ ಕಂಗಾಲಾಗಿದ್ದ. ಈ ಬಗ್ಗೆ ಗುರುವರ್ಯರಲ್ಲಿ ಕೇಳಿದಾಗ ಅಶ್ವಮೇಧ ಯಾಗ ನಡೆಸಲು ನಿಶ್ಚಯಿಸಿದ. ಅದೇ ವೇಳೆಗೆ ಮಂತ್ರಿ ಸುಮಂತ್ರ ಋಷ್ಯಶೃಂಗದ ಪ್ರಸಂಗ ಹೇಳಿದಾಗ ಅವರ ನೇತೃತ್ವದಲ್ಲಿ ಪುತ್ರಕಾಮಿಷ್ಟಿ ಯಾಗ ನಡೆಸಬೇಕು ಅಂತ ವಸಿಷ್ಠರಿಂದ ಅಪ್ಪಣೆ ಪಡೆಯುತ್ತಾನೆ. ಅಶ್ವಮೇಧ ಯಾಗದ ನಂತರ ಋಷ್ಯಶೃಂಗ ಮಹರ್ಷಿಗಳು, ರಾಜನೇ, ನಿನಗೆ ಸಂತಾನ ಪ್ರಾಪ್ತವಾಗಲು ಅಥರ್ವ ವೇದದಲ್ಲಿ ಹೇಳಿರುವ ಒಂದು ಇಷ್ಟಿಯನ್ನ ಮಾಡಿಸುತ್ತೇನೆ, ಅದೇ ಪುತ್ರಕಾಮಿಷ್ಟಿ ಎಂದು ಹೇಳಿ ಯಾಗ ಪ್ರಾರಂಭಿಸುತ್ತಾರೆ. ಆ ಯಜ್ಞ ನಡೆಯುತ್ತಿರುವ ವೇಳೆ ಹವಿಸ್ಸನ್ನು ಸ್ವೀಕರಿಸಲು ಯಜ್ಞ, ಗಂಧರ್ವ, ಕಿಂಪುರುಷ ಮೊದಲಾದ ಎಲ್ಲ ದೇವತೆಗಳು ಬಂದು ಸೇರಿದರು. ಅಲ್ಲಿಗೆ ಚತುರ್ಮುಖ ಬ್ರಹ್ಮ ಕೂಡ ಬಂದಿದ್ದ. ಇದೇ ವೇಳೆ ದೇವತೆಗಳೆಲ್ಲ ಬ್ರಹ್ಮನ ಬಳಿ ಬಂದು, ಹೇ ಸೃಷ್ಟಿಕರ್ತನೇ, ನೀವು ರಾವಣನ ತಪಸ್ಸಿಗೆ ಮೆಚ್ಚಿ ಅವನಿಗೆ ವರಗಳನ್ನು ಕೊಟ್ಟಿದ್ದೀರಿ. ಅದರಿಂದ ಅವನು ಗರ್ವಿತನಾಗಿ ಎಲ್ಲರನ್ನ ಪೀಡಿಸ್ತಿದ್ದಾನೆ. ಅವನಿಗೆ ಹೆದರಿ ಸೂರ್ಯ ಕಾಂತಿಹೀನನಾಗಿದ್ದಾನೆ. ಸಮುದ್ರ ರಾಜ ಅಲೆಗಳಿಲ್ಲದೆ ನಿಶ್ಚಲವಾಗಿದ್ದಾನೆ. ವಾಯು ನಿಧಾನವಾಗಿ ಬೀಸುತ್ತಿದ್ದಾನೆ. ರಾವಣನಿಂದ ಎಲ್ಲಿಯೂ ಯಜ್ಞ ಯಾಗಾದಿಗಳು ನಡೆಯುತ್ತೇನೆ ಇಲ್ಲ. ಋಷಿಗಳಿಗೆ ಹಿಂಸೆ ಕೊಡಲಾಗುತ್ತಿದೆ. ಹೇಗಾದರೂ ಮಾಡಿ ಅವನನ್ನ ಸಂಹರಿಸಲು ದಾರಿ ತೋರಿಸಿ ಅಂತ ಎಲ್ಲರೂ ಬ್ರಹ್ಮನಿಗೆ ಕೇಳಿಕೊಂಡ್ರು. ಅದಕ್ಕೆ ಬ್ರಹ್ಮ, ನಾನೂ ಅವನ ದುಷ್ಕೃತ್ಯಗಳನ್ನ ಕೇಳಿದ್ದೇನೆ, ಆದರೆ ರಾಕ್ಷಸ, ದೇವ, ಯಜ್ಞ, ಗಂಧರ್ವ, ಕಿನ್ನರ, ಕಿಂಪುರುಷರಿಂದ ನನಗೆ ಮರಣ ಬರಬಾರದೆಂದು ವರವನ್ನ ನನ್ನಿಂದ ಕೇಳಿ ಪಡೆದುಕೊಂಡಿದ್ದಾನೆ.
ಆದರೆ ಅವನಿಗೆ ಮನುಷ್ಯನ ಮೇಲೆ ಕೀಳು ಭಾವನೆ ಇದೆ. ಹೀಗಾಗಿ ಅವರನ್ನ ಬಿಟ್ಟಿದ್ದಾನೆ ಎಂದಾಗ ದೇವತೆಗಳೆಲ್ಲ ಸಂತೋಷಗೊಂಡ್ರು. ಅದೇ ಹೊತ್ತಿಗೆ ಅಲ್ಲಿಗೆ ದೇವರ ದೇವ ವಿಷ್ಣು ಕೂಡ ಬಂದ. ಹೀಗಾಗಿ ರಾವಣ ವಧೆಗಾಗಿ ಎಲ್ಲರೂ ಪ್ರಾರ್ಥಿಸಿದ್ರು. ಇದಕ್ಕೆ ತಥಾಸ್ತು ಎಂದ. ನಿಮ್ಮ ಇಚ್ಛೆಯಂತೆ ನಾನು ನನ್ನ ಅಂಶಗಳಿಂದ ದಶರಥ ರಾಜನ ನಾಲ್ಕು ಮಕ್ಕಳಾಗಿ ಹುಟ್ಟಿ ಲೋಕಕಂಟಕ ರಾವಣನನ್ನ ವಧಿಸುವುದಾಗಿ ಹೇಳ್ದ. ಇತ್ತ ಋಷ್ಯಶೃಂಗರು ಮಾಡಿಸುತ್ತಿದ್ದ ಪುತ್ರಕಾಮಿಷ್ಟಿ ಯಾಗ ಮುಗಿಯುತ್ತಾ ಬಂತು. ಅಷ್ಟರಲ್ಲಿ ಆ ಅಗ್ನಿಕುಂಡದಿಂದ ಮಹಾ ತೇಜೋರೂಪಿ ಮಹಾಪುರುಷನೊಬ್ಬ ಹೊರಬಂದ. ತನ್ನ ಕೈಯಲ್ಲಿ ಚಿನ್ನದ ಪಾತ್ರೆಯೊಂದರಲ್ಲಿ ತುಂಬಿದ್ದ ಪಾಯಸವನ್ನ ದಶರಥನೆಡೆಗೆ ಹಿಡಿದು, ಎಲೈ ರಾಜನೇ, ನನ್ನನ್ನ ಪ್ರಜಾಪತ್ಯ ಪುರುಷನೆನ್ನುತ್ತಾರೆ. ನನ್ನನ್ನ ಪ್ರಜಾಪತಿ ಕಳುಹಿಸಿದ್ದಾನೆ. ಈ ಪಾತ್ರೆಯಲ್ಲಿರುವ ಪಾಯಸವನ್ನ ದೇವತೆಗಳು ಮಾಡಿದ್ದಾರೆ. ಇದನ್ನ ನಿನ್ನ ಪ್ರೀತಿಯ ಪತ್ನಿಯರಿಗೆ ಸ್ವೀಕರಿಸಿದ್ರೆ, ಇದನ್ನ ನಿನ್ನ ಪತ್ನಿಯರು ಸ್ವೀಕರಿಸಿದ್ರೆ ಅವರಿಗೆ ಸಂತಾನವಾಗುತ್ತದೆ. ಇದರಿಂದ ನಿನ್ನ ರಾಜ್ಯದ ಜನ ಧನ ಧಾನ್ಯ ಸಮೃದ್ಧಿಯಾಗಿ ಆರೋಗ್ಯವಾಗಿ ಇರುತ್ತಾರೆ ಅಂತ ಹೇಳಿ ಅಂತರ್ಧನನಾದ. ಆ ಪಾಯಸವನ್ನ ತೆಗೆದುಕೊಂಡು ಅಂತಃಪುರಕ್ಕೆ ಓಡಿ ಹೋದ ದಶರಥ ಪಾತ್ರೆಯಲ್ಲಿದ್ದ ಪಾಯಸದಲ್ಲಿ ಅರ್ಧವನ್ನ ಕೌಸಲ್ಯಳಿಗೆ ಕೊಟ್ಟ, ಉಳಿದಿದ್ದರಲ್ಲಿ ಅರ್ಧವನ್ನ ಸುಮಿತ್ರಿಗೆ ಕೊಟ್ಟ, ಇನ್ನುಳಿದ ಅರ್ಧದಲ್ಲಿ ಎರಡು ಭಾಗ ಮಾಡಿ ಕೈಕೇಯಿಗೆ ಕೊಟ್ಟ. ಕೆಲವೇ ದಿನಗಳಲ್ಲಿ ಮೂರು ಪತ್ನಿಯರು ಗರ್ಭಧರಿಸಿದರು. ದಶರಥ ಮಹಾರಾಜನ ಚಿಂತೆ ದೂರ ಆಯಿತು. ಇತ್ತ ವಿಷ್ಣು ದಶರಥ ಮಹಾರಾಜನ ಪುತ್ರನಾಗಿ ಜನಿಸುವ ಮೊದಲೇ ಬ್ರಹ್ಮದೇವನು ದೇವತೆಗಳ ಸಭೆ ನಡೆಸಿದ್ದ. ಕೌಸಲ್ಯ ಪುತ್ರನಾಗಿ ಹುಟ್ಟಲಿರುವ ವಿಷ್ಣುವಿನ ಸಹಾಯಕ್ಕಾಗಿ ನೀವೆಲ್ಲರೂ ವಾನರ ರೂಪಿ ಮಕ್ಕಳನ್ನ ಅಪ್ಸರ ಸ್ತ್ರೀಯರಲ್ಲಿ ಪಡೆಯಿರಿ ಅಂತ ಸೂಚನೆ ಕೊಟ್ಟ. ಅದರಂತೆ ಇಂದ್ರನಿಂದ ವಾಲಿ, ಸೂರ್ಯನಿಂದ ಸುಗ್ರೀವ, ಬೃಹಸ್ಪತಿಯಿಂದ ತಾರನೆಂಬ ಮಹಾಕಪಿ, ಕುಬೇರನಿಂದ ಗಂಧಮಾದನ, ವಿಶ್ವಕರ್ಮನಿಂದ ನಳ, ವಾಯುವಿನಿಂದ ಮಹಾಬಲಶಾಲಿಯಾದ ಹನುಮಂತ, ಹೀಗೆ ವಿಷ್ಣು ಸಹಾಯಕ್ಕಾಗಿ ಸಹಸ್ರ ಸಂಖ್ಯೆಯಲ್ಲಿ ಹುಟ್ಟಿದರು. ಇಲ್ಲಿ ayodhya ಯಲ್ಲಿ ಯಜ್ಞ ಮುಗಿದು ಹನ್ನೆರಡು ತಿಂಗಳಲ್ಲಿ, ಅಂದ್ರೆ ಚೈತ್ರ ಮಾಸದ ಶುಕ್ಲ ಪಕ್ಷದ ಶುದ್ಧ ನವಮಿಯಂದು ಮಧ್ಯಾಹ್ನದ ಹೊತ್ತು ಇಂದ್ರನನ್ನ ಹಡೆದ ಅದಿತಿ ದೇವತೆಯಂತೆ ಇಕ್ಷ್ವಾಕು ವಂಶದ ಪಟ್ಟದ ರಾಣಿ ಕೌಸಲ್ಯ ಸರ್ವಗುಣ ಸಂಪನ್ನ ತೇಜೋಮಯನಾದ ಶ್ರೀರಾಮನಿಗೆ ಜನ್ಮ ನೀಡಿದ್ಲು. ಎರಡನೇ ರಾಣಿ ಸುಮಿತ್ರೆ ಇಬ್ಬರು ಅಂದ್ರೆ ಲಕ್ಷ್ಮಣ ಮತ್ತು ಶತ್ರುಘ್ನರನ್ನ ಹಾಗೂ ಕೈಕೇಯಿ ಭರತನಿಗೆ ಜನ್ಮ ನೀಡಿದ್ಲು. ವಿಷ್ಣು ಹೀಗೆ ಭೂಮಿಯಲ್ಲಿ ಅವತರಿಸಿದ ನಂತರ ಗಂಧರ್ವರು ಗಾನ ಮಾಡಿದರು. ದೇವಾನುದೇವತೆಗಳು ಆಕಾಶದಿಂದ ಪುಷ್ಪವೃಷ್ಟಿ ಸುರಿಸಿದರು. ಅಪ್ಸರೆಯರು ನೃತ್ಯ ಮಾಡಿದರು. ಇಡೀ ಕೋಸಲ ದೇಶದಲ್ಲಿ ಸಂತೋಷದ ಹೊನಲು ಹರಿದಿತ್ತು. ಇನ್ನು ವಿಷ್ಣು ಭೂಮಿಯಲ್ಲಿ ಜನಿಸಲು ನಾರದರ ಶಾಪವೂ ಕಾರಣವಾಗಿತ್ತು ಅಂತ ಹೇಳಲಾಗುತ್ತೆ. ಒಮ್ಮೆ ಋಷಿ ನಾರದರು ಕಠೋರ ತಪಸ್ಸು ಮಾಡಿ ಇಂದ್ರಿಯಗಳನ್ನ ಜಯಿಸಿದ್ರು. ಇದರಿಂದ ಭಾರಿ ಅಹಂಕಾರ ಪಟ್ರು. ತನ್ನ ತಂದೆ ಬ್ರಹ್ಮನನ್ನ ಭೇಟಿಯಾಗಿ ತಾನು ಎಲ್ಲಾ ಇಂದ್ರಿಯಗಳನ್ನೂ ಗೆದ್ದಿದ್ದೇನೆ ಅಂತ ಹೇಳ್ಕೊಂಡ್ರ. ಬ್ರಹ್ಮ ಸರಿ, ಆದ್ರೆ ಈ ಮಾತನ್ನ ವಿಷ್ಣು ಬಳಿ ಹೇಳ್ಕೊಳ್ಬೇಡ ಅಂತ ಕಿವಿ ಮಾತು ಹೇಳಿದ್ರು. ಆದ್ರೆ ಬ್ರಹ್ಮದೇವನ ಎಚ್ಚರಿಕೆಯ ಹೊರತಾಗಿಯೂ ನಾರದರು ವಿಷ್ಣುವನ್ನ ಭೇಟಿಯಾಗಲು ಹೋದ್ರು. ನಾನು ಕಾಮವನ್ನ ಗೆದ್ದಿದ್ದೇನೆ ಮತ್ತು ನನ್ನ ಜೀವನದುದ್ದಕ್ಕೂ ತಪಸ್ವಿಯ ಜೀವನವನ್ನ ನಡೆಸುತ್ತೇನೆ ಎಂದು ಜಂಬ ಕೊಚ್ಚಿಕೊಳ್ಳಲು ಪ್ರಾರಂಭಿಸಿದರು. ನಾರದ ಮುನಿಯ ಅಹಂಕಾರ ಮತ್ತು ತಪ್ಪು ಕಲ್ಪನೆಯನ್ನ ಹೋಗಲಾಡಿಸಲು ಭಗವಾನ್ ವಿಷ್ಣುವು ಒಂದು ಭ್ರಮಾಪ್ರಪಂಚವನ್ನು ಸೃಷ್ಟಿಸಿದನು. ಅಲ್ಲಿ ಸುಂದರ ರಾಜಕುಮಾರಿಯ ಸ್ವಯಂವರವನ್ನು ಆಯೋಜಿಸಲಾಯಿತು. ದೂರ ದೂರಿಂದ ಪ್ರಸಿದ್ಧ ರಾಜರು ರಾಜಕುಮಾರಿಯನ್ನು ಮದುವೆಯಾಗಲು ಬಂದರು. ಅಂತಹ ಭವ್ಯವಾದ ಆಚರಣೆ ಮತ್ತು ಸಿದ್ಧತೆಗಳನ್ನ ನೋಡಿದ ನಾರದ ಮುನಿಯು ರಾಜಕುಮಾರಿಯನ್ನು ಮದುವೆಯಾಗಲು ಉತ್ಸುಕನಾದನು. ತಾನು ಕಾಮವನ್ನ ಗೆದ್ದಿದ್ದೇನೆ ಎಂಬ ವಿಚಾರವೇ ನಾರದ ಮುನಿಗೆ ಮರೆತು ಹೋಯಿತು. ಅಲ್ಲದೆ ಸ್ವಯಂವರ ಗೆಲ್ಲಬೇಕು ಅಂದ್ರೆ ಒಳ್ಳೆಯ ರೂಪವಿರಬೇಕು. ನನಗಿಂತಲೂ ವಿಷ್ಣುವಿನ ರೂಪ ಚೆನ್ನಾಗಿದೆ ಅಂತ ಭ್ರಮಿಸಿದ ನಾರದರು ವಿಷ್ಣು ಬಳಿ ತನ್ನ ಹರಿಯ ರೂಪವನ್ನ ಕೊಡುವಂತೆ ಕೇಳಿಕೊಂಡ್ರು. ಹರಿ ಅಂದ್ರೆ ಸಂಸ್ಕೃತದ ಒಂದು ಅರ್ಥದಲ್ಲಿ ಮಂಗ ಎಂಬ ಅರ್ಥ ಇದೆ. ಮುಗುಳ್ನಗುತ್ತಲೇ ವಿಷ್ಣು ತನ್ನ ಹರಿರೂಪವನ್ನ ಕೊಡಲು ತಥಾಸ್ತು ಎಂದ. ಆಗ ನಾರದ ಮುನಿಯ ಮುಖ ಮಂಗನಂತೆ ಬದಲಾಯಿತು. ಆದರೆ ಇದು ನಾರದರಿಗೆ ಗೊತ್ತಾಗಲಿಲ್ಲ. ಸ್ವಯಂವರ ಸಮಯ ಬಂತು. ರಾಜಕುಮಾರಿ ರಾಜಮನೆತನವನ್ನು ಪ್ರವೇಶಿಸಿದ್ಲು. ನಾರದರು ಸರತಿ ಸಾಲಿನಲ್ಲಿ ನಿಂತು ರಾಜಕುಮಾರಿಯು ತನಗೆ ಮಾಲೆ ಹಾಕಲು ಕಾಯುತ್ತಿದ್ರು. ಅವಳು ಹತ್ರ ಬಂದ್ಲು. ನಾರದ ಋಷಿಯನ್ನ ನೋಡಿದ ನಂತರವೂ ಅವಳು ಅವರನ್ನ ನಿರ್ಲಕ್ಷಿಸಿ ಮುಂದೆ ಹೋದ್ಲು. ನಾರದ ಮುನಿ ಗಾಬರಿಯಾದರು. ಕೂಡಲೇ ಇನ್ನೊಂದು ಸಾಲಿನ ಕೊನೆಗೆ ನಿಂತರು. ಎರಡನೇ ಬಾರಿಯೂ ರಾಜಕುಮಾರಿ ನಾರದರನ್ನ ನಿರ್ಲಕ್ಷಿಸಿದ್ಲು. ಆಗ ಅಲ್ಲಿ ಅವರ ಬಳಿ ನಿಂತಿದ್ದನೊಬ್ಬ ನಾರದರ ವಾನರ ರೂಪವನ್ನ ಗೇಲಿ ಮಾಡ್ದ. ಇದರಿಂದ ನಾರದ ಮುನಿ ಕೋಪಗೊಂಡ್ರು. ಕೋಪಗೊಂಡ ನಾರದ ಮುನಿ ಭಗವಾನ್ ವಿಷ್ಣುವಿಗೆ ಶಾಪ ವಿಧಿಸಿದ. ನೀನು ಇಡೀ ಮಾನವ ಜೀವನವನ್ನ ನಿನ್ನ ಹೆಂಡತಿಯಿಂದ ಬೇರ್ಪಟ್ಟು ನನ್ನಂತೆ ಅಗಲಿಕೆಯ ನೋವನ್ನ ಅನುಭವಿಸು ಮತ್ತು ವಾನರ ಮುಖದ ಜೀವಿಗಳು ನಿನ್ನ ಮಾನವ ಜೀವಿತಾವಧಿಯವರೆಗೆ ನಿನ್ನ ಜೊತೆ ಸದಾ ಇರಲಿ ಅಂತ ಶಪಿಸಿದ. ಇದೇ ಕಾರಣಕ್ಕೆ ರಾಮ ವನವಾಸ ಅನುಭವಿಸಿದ ಮತ್ತು ವಾನರ ರೂಪಿಗಳೊಡನೆ ಸೇರಿ ಆತ ರಾವಣನನ್ನ ಸಂಹರಿಸಿದ ಅಂತ ಹೇಳ್ತಾರೆ.
ಹೀಗೆ ಜನ್ಮ ತಳೆದ srirama ಮುಂದೆ ಸೀತೆಯೊಂದಿಗೆ ಸಪ್ತಪದಿ ತುಳಿಯುತ್ತಾನೆ. ಆದರೆ ಇನ್ನೇನು ಪಟ್ಟಾಭಿಷೇಕವಾಗಬೇಕು ಅನ್ನುವಾಗ ಕೈಕೇಯಿ ತನ್ನ ದಾಸಿ ಮಂಥರೆಯ ಮಾತು ಕೇಳಿ ರಾಮನನ್ನ ವನವಾಸಕ್ಕೆ ಕಳಿಸಿಕೊಡುತ್ತಾಳೆ. ಬಳಿಕ ಭರತ srirama ಬರುವವರೆಗೂ ಸಿಂಹಾಸನದ ಮೇಲೆ ನಿನ್ನ ಪಾದುಕೆ ಇಟ್ಟು ಆಡಳಿತ ನಡೆಸುತ್ತೇನೆ ಅಂತ ರಾಮನ ಪಾದುಕೆಗಳನ್ನು ತರುತ್ತಾನೆ. ಅತ್ತ ದಂಡಕಾರಣ್ಯದಲ್ಲಿ ಸೀತೆಯನ್ನ ಲಕ್ಷ್ಮಣ ರೇಖೆ ಭೇದಿಸಿ ರಾವಣ ಅಪಹರಿಸಿಕೊಂಡು ಹೋಗ್ತಾನೆ. ಪತ್ನಿ ಸೀತೆಯನ್ನ ಅಪಹರಿಸಿದ ರಾವಣನೊಂದಿಗೆ ಯುದ್ಧ ಮಾಡಲು ರಾಮ ಲಂಕೆಗೆ ಹೋಗ್ತಾನೆ. ಲಂಕೆಯಲ್ಲಿ ರಾವಣನನ್ನ ಸಂಹರಿಸಿ ಸೀತಾ ಲಕ್ಷ್ಮಣ ಜೊತೆಯಾಗಿ ayodhya ಗೆ ವಾಪಸ್ ಬರ್ತಾರೆ. ayodhya ಯಲ್ಲಿ ಶ್ರೀರಾಮನ ಪಟ್ಟಾಭಿಷೇಕವಾಗಿ ದಶವರ್ಷ ಸಹಸ್ರಾಣಿ ದಶವರ್ಷ ಶತಾನಿ ಚ ರಾಮೋ ರಾಜ್ಯ ಮುಪಾಸಿತ್ವಾ ಬ್ರಹ್ಮಲೋಕಂ ಪ್ರಯಾಸ್ಯತಿ ಇದಂ ಪವಿತ್ರಂ ಪಾಪಾಗ್ನಂ ಪುಣ್ಯಂ ವೇದೈಶ್ಚ ಸಂಮಿತಂ ಯತಃ ಪಠೇದ್ರಾಮಚರಿತಂ ಸರ್ವ ಪಾಪೈ ಪ್ರಮುಚ್ಯತೆ.
ಇದರ ಅರ್ಥ, ರಾಜ srirama ಹತ್ತು ಸಾವಿರ ವರ್ಷಗಳು ಮತ್ತು ಇನ್ನೊಂದು ಸಾವಿರ ವರ್ಷಗಳ ಕಾಲ ತನ್ನ ರಾಜ್ಯದ ಸೇವೆಯಲ್ಲಿದ್ದ. ನಂತರ ಅಂದ್ರೆ ಒಟ್ಟು ಹನ್ನೊಂದು ಸಾವಿರ ವರ್ಷಗಳ ಬಳಿಕ
ರಾಮನು ಬ್ರಹ್ಮನ ನಿವಾಸಕ್ಕೆ ಪ್ರಯಾಣ ಕೈಗೊಂಡ. ಆದರೆ ರಾಮ ಕೇವಲ ಏಳು ಸಾವಿರದ ನೂರು ವರ್ಷಗಳ ಹಿಂದೆ, ಅಂದ್ರೆ ಕ್ರಿಸ್ತಪೂರ್ವ ಐದು ಸಾವಿರದ ನೂರರಲ್ಲಿ ಅಸ್ತಿತ್ವದಲ್ಲಿದ್ದ ಅಂತ ಹೇಳಲಾಗಿದೆ. ಹೀಗಿದ್ದಾಗ ಹನ್ನೊಂದು ಸಾವಿರ ವರ್ಷಗಳ ಆಳ್ವಿಕೆ ಹೇಗೆ ಸಾಧ್ಯ ಆಯಿತು ಅಂತ ನೀವು ಕೇಳ್ಬೋದು. ಇದರ ಉತ್ತರ ಇನ್ನೊಂದು ಮಹಾಕಾವ್ಯದ ಮಹಾಭಾರತದಲ್ಲಿ ಸಿಗುತ್ತೆ. ಅಹೋರಾತ್ರ ಮಹಾರಾಜ ತುಲ್ಯಾಂ ಸಂವತ್ಸರೇಣ ಹಿ. ಮಹಾಭಾರತದಲ್ಲಿ ಬರುವ ಈ ಶ್ಲೋಕದ ಅರ್ಥ, ಮಹಾರಾಜನಿಗೆ ಧರ್ಮಕ್ಕೆ ಅನುಗುಣವಾಗಿ ಬದುಕುವ ವ್ಯಕ್ತಿಗೆ ಒಂದು ದಿನ ಒಂದು ವರ್ಷಕ್ಕೆ ಸಮನಾಗಿರುತ್ತದೆ. ರಾಮನು ಇಪ್ಪತ್ತೈದು ವರ್ಷ ವಯಸ್ಸಿನವನಾಗಿದ್ದಾಗ ವನವಾಸಕ್ಕೆ ಹೋದ. ಅವನು ayodhya ಗೆ ವಾಪಸ್ ಬಂದಾಗ ಮೂವತ್ತೊಂಬತ್ತನೇ ವಯಸ್ಸು. ಮೂವತ್ತೊಂಬತ್ತನೇ ವಯಸ್ಸಿನಲ್ಲಿ ಮರ್ಯಾದ ಪುರುಷೋತ್ತಮನಿಗೆ ಪಟ್ಟಾಭಿಷೇಕ ಮಾಡಲಾಯಿತು. ಅವನ ಪಟ್ಟಾಭಿಷೇಕದ ನಂತರ ಮೂವತ್ತು ವರ್ಷ ಮತ್ತು ಆರು ತಿಂಗಳ ಕಾಲ ಆಳ್ವಿಕೆ ಮಾಡಿದ. ಸುಮಾರು ತನ್ನ ಎಪ್ಪತ್ತನೇ ವಯಸ್ಸಿನಲ್ಲಿ ರಾಮನು ರಾಜ್ಯವನ್ನು ತ್ಯಜಿಸಿದನು. ಈ ಮೂವತ್ತು ವರ್ಷ ಆರು ತಿಂಗಳ ಕಾಲ ಈ ರಾಮ ಆಳಿದನಲ್ಲ, ಮೂವತ್ತು ವರ್ಷ ಆರು ತಿಂಗಳ ಕಾಲವನ್ನೇ ದಶವರ್ಷ ಸಹಸ್ರಾಣಿ ದಶವರ್ಷ ಶತಾನಿಚ ಅಂತ ಹೇಳಬಹುದು ಅಂತ ಕೆಲವು ವಿದ್ವಾನರು ಹೇಳುತ್ತಾರೆ. ಇದಿಷ್ಟು ರಾಮಲಲ್ಲಾನ ಕುರಿತು ಒಂದಿಷ್ಟು ಮಾಹಿತಿ. ಮುಂದಿನ ವಾರದ ವಿಶೇಷ ಸಂಚಿಕೆಯಲ್ಲಿ ರಾಮನ ಮತ್ತೊಂದಿಷ್ಟು ಮಾಹಿತಿಗಳನ್ನ ನೋಡೋಣ. ಈವರೆಗೆ hrudayataranga ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ.